ವಾಲ್ಮೀಕಿ ರಾಮಾಯಣದಿಂದ ಸ್ಫೂರ್ತಿಯನ್ನು ಪಡೆದು ಹನುಮಂತ ತಾನೂ ಸಹ ಸ್ವತಃ ಒಂದು ರಾಮಾಯಣವನ್ನು ಬರೆಯುತ್ತಾನೆ. ಹನುಮಂತ ಬರೆದ ರಾಮಾಯಣವನ್ನು ಓದಿ ವಾಲ್ಮೀಕಿ ಮಹರ್ಷಿಗಳು ವಿಸ್ಮಿತರಾಗುತ್ತಾರೆ. ಹನುಮಂತ ಪರ್ವತದ ಮೇಲೆಯೇ ರಾಮಾಯಣವನ್ನು ಬರೆದಿದ್ದಾನೆ. ಪರ್ವತವನ್ನೇ ಹಾಳೆಯನ್ನಾಗಿಸಿಕೊಂಡು ಆತ ಪರ್ವತದ ಮೇಲೆಯೇ ರಾಮಾಯಣವನ್ನು ಬರೆದಿದ್ದಾನೆ. ಹನುಮಂತನ ರಾಮಾಯಣವನ್ನು ಓದಿದ ವಾಲ್ಮೀಕಿಗಳಿಗೆ ಅನಿಸುತ್ತದೆ, ತಾನು ಬರೆದ ರಾಮಾಯಣಕ್ಕಿಂತ ಹನುಮಂತ ಬರೆದ ರಾಮಾಯಣ ತುಂಬ ಚೆನ್ನಾಗಿದೆ. ವಾಲ್ಮೀಕಿ ರಾಮಾಯಣಕ್ಕಿಂತ ಹನುಮ ರಾಮಾಯಣ, ವಾಲ್ಮೀಕಿ ರಾಮಾಯಣಕ್ಕಿಂತ ಹನುಮ ರಾಮಾಯಣ ಮಿಗಿಲು ಮಿಗಿಲಾಗಿದೆ ಎಂದು. ವಾಲ್ಮೀಕಿಗಳ ಮನಸ್ಸಿನಲ್ಲಿ ಒಂದು ಕ್ಷಣ ಹನುಮಂತ ಬರೆದ ರಾಮಾಯಣದ ಮುಂದೆ ತಾನು ಬರೆದ ರಾಮಾಯಣ ಎಲ್ಲಿ ಮಂಕಾಗಿ ಹೋಗಿಬಿಡುತ್ತದೆಯೋ ಎಂದು ಅನಿಸುತ್ತದೆ. ಏಕೆಂದರೆ ಹನುಮಂತ ತನಗಿಂತಲೂ ರಾಮನಿಗೆ ಪರಮಾಪ್ತ. ಹನುಮಂತ ರಾಮನ ಸಹಚರ. ಹನುಮ ಎಂದರೆ ರಾಮನ ಹೃದಯ. ನಾನು ಬರೆದದ್ದು ರಾಮಗೀತೆ, ಹನುಮಂತ ಬರೆದಿರೋದು ರಾಮನ ಹೃದಯ ಗೀತೆ. ಹನುಮಂತ ವಾಲ್ಮೀಕಿಗಳ ಮುಖಾವಲೋಕನ ಮಾಡುತ್ತಾನೆ. ಆತ ವಾಲ್ಮೀಕಿಗಳ ಮುಖವಿಮರ್ಶೆ ಮಾಡುತ್ತಾನೆ. ಹನುಮಂತನ ರಾಮಾಯಣದ ಮುಂದೆ ತನ್ನ ರಾಮಾಯಣ ಎಲ್ಲಿ ಮಂಕಾಗಿ ಬಿಡುತ್ತೋ ಎನ್ನುವಂತಹ ಒಂದು ಕಳವಳ ಅವರ ಮುಖದಲ್ಲಿರೋದನ್ನು ಗಮನಿಸುತ್ತಾನೆ. ವಾಲ್ಮೀಕಿಗಳಿಗೆ ಹನುಮಂತನ ಬಗ್ಗೆ ಅಪಾರ ಗೌರವವಿದೆ. ಯಾಕಂದರೆ ಹನುಮಂತ ರಾಮನ ಹೃದಯಾಂತರಾಳವನ್ನು ಆದ್ಯಂತವಾಗಿ ಬಲ್ಲವ. ಅಷ್ಟು ಮಾತ್ರವಲ್ಲ, ಸ್ವತಃ ರಾಮನೇ ಹನುಮಂತನ ಕುರಿತು ಹೇಳಿದ್ದಾನೆ, ತುಮ ಮಮ ಪ್ರಿಯ ಭರತಹಿ ಸಮಭಾಯಿ, ತುಮ ಮಮ ಪ್ರಿಯ ಭರತಹಿ ಸಮಭಾಯಿ. ನೀನು ನನಗೆ ಅತ್ಯಂತ ಪ್ರೀತಿಯಾದವನು, ನೀನು ನನ್ನ ಅತ್ಯಂತ ಪ್ರೀತಿ ಪಾತ್ರ, ನೀನು ನನಗೆ ಅತ್ಯಂತ ಪ್ರೀತಿ ಪಾತ್ರ, ನೀನು ನನಗೆ ಭರತನ ಹಾಗೆ, ನೀನು ನನಗೆ ಭರತನ ಹಾಗೆ. ಈ ರೀತಿ ರಾಮನಿಗೆ ಅತ್ಯಂತ ಹತ್ತಿರವಾದಂತಹ ಹನುಮಂತ ಬರೆದ ರಾಮಾಯಣ ತನ್ನ ರಾಮಾಯಣವನ್ನು ಮೀರಿಸಿಬಿಡುತ್ತದೆ ಎನ್ನೋ ಒಂದು ಆತಂಕ, ಒಂದು ಕಳವಳ ವಾಲ್ಮೀಕಿಗಳಲ್ಲಿ ಕಂಡುಬರುತ್ತದೆ. ಅದನ್ನು ಹನುಮಂತ ಗಮನಿಸುತ್ತಾನೆ. ಹನುಮಂತ ತಕ್ಷಣವೇ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ತಾನು ಪರ್ವತದ ಮೇಲೆ ಬರೆದ ಆ ರಾಮಾಯಣವನ್ನು, ಒಂದರ್ಥದಲ್ಲಿ ಅದನ್ನು ಪರ್ವತ ರಾಮಾಯಣ ಅಂತ ಕರೀಬಹುದು. ವಾಲ್ಮೀಕಿಗಳು ಪಕ್ಕದಲ್ಲಿ ಇರೋ ಹಾಗೆಯೇ ಹನುಮಂತ ತಾನು ಪರ್ವತದ ಮೇಲೆ ಬರೆದ ಆ ಪರ್ವತ ರಾಮಾಯಣವನ್ನು ಎತ್ತಿಬಿಟ್ಟು ಅದನ್ನು ಒಯ್ದು ಸಮುದ್ರದಲ್ಲಿ ಮುಳುಗಿಸಿಬಿಡುತ್ತಾನೆ. ವಾಲ್ಮೀಕಿಗಳಿಗಾಗಿ ಹನುಮಂತ ತನ್ನ ಕೃತಿಯನ್ನೇ ತ್ಯಾಗ ಮಾಡುತ್ತಾನೆ. ವಾಲ್ಮೀಕಿಗಳನ್ನು ಹನುಮಂತ ಅದೆಷ್ಟು ಗೌರವಿಸುತ್ತಿದ್ದ ಎಂಬುದಕ್ಕೆ ಇದು ಸಾಕ್ಷಿ. ವಾಲ್ಮೀಕಿಗಳಿಗೆ ಆಶ್ಚರ್ಯವಾಗುತ್ತದೆ. ಅವರು ಹನುಮಂತನನ್ನು ಕೇಳುತ್ತಾರೆ, ಮಾರುತಿ, ಅದೇಕೆ ಹೀಗೆ ಮಾಡಿದೆ? ಆಗ ಹನುಮಂತ ಹೇಳುತ್ತಾನೆ, ಪೂಜ್ಯರೇ, ನಾನು ನಿಮಗೆ ಕವಿದಕ್ಷಿಣೆಯಾಗಿ ಈ ಕೃತ್ಯವನ್ನು ಮಾಡಿದ್ದೇನೆ. ವಾಲ್ಮೀಕಿಗಳಿಗೆ ಹನುಮಂತನ ಆ ಭಾವ ಔದಾರ್ಯವನ್ನು ಕಂಡು ಆನಂದ ಬಾಷ್ಪಗಳು ಕಣ್ಣಿನಲ್ಲಿ ಅವತರಿಸಿಕೊಳ್ಳುತ್ತವೆ. ಏಕಲವ್ಯ ಗುರು ದ್ರೋಣಾಚಾರ್ಯರಿಗೆ ತನ್ನ ಹೆಬ್ಬೆರಳನ್ನೇ ಕಿತ್ತು ಗುರುದಕ್ಷಿಣೆಯಾಗಿ ಕೊಟ್ಟರೆ, ಹನುಮಂತ ತಾನು ಬರೆದ ರಾಮಾಯಣವನ್ನು ಸಮುದ್ರದಲ್ಲಿ ಮುಳುಗಿಸುವ ಮೂಲಕ ವಾಲ್ಮೀಕಿ ಋಷಿಗಳಿಗೆ ಕವಿದಕ್ಷಿಣೆಯನ್ನು ಕೊಡುತ್ತಾನೆ. ಹನುಮಂತ ಅದೆಂಥ ಮಹಾನುಭಾವ ಅನ್ನೋದನ್ನು ನಾವು ಗಮನಿಸಬೇಕು. ಹನುಮ ಜಯಂತಿಯಂದು ನಗರ ಪಟ್ಟಣಗಳಲ್ಲಿರುವ ಹನುಮದೇವರ ದೇವಸ್ಥಾನಗಳಲ್ಲಿ ಯಥೇಚ್ಛವಾಗಿ ಅನ್ನಪ್ರಸಾದವನ್ನು ಕೊಡುತ್ತಾರೆ. ಇದು ಹನುಮ ಜಯಂತಿಯ ಜ್ಞಾನಪ್ರಸಾದ. ಎಲ್ಲರಿಗೂ ಭಕ್ತಿ ಹಾಗೂ ಸಾಹಸದ ಪರಿಚಯವಿದೆ. ಎಲ್ಲರಿಗೂ ಹನುಮಂತನ ಭಕ್ತಿ ಹಾಗೂ ಸಾಹಸದ ಪರಿಚಯವಿದೆ. ಬಹುತೇಕರಿಗೆ ಹನುಮಂತನ ಈ ತೆರನಾದ ತ್ಯಾಗ, ಕೃತಿತ್ಯಾಗ, ಕೃತಿ ಸನ್ಯಾಸ ಯೋಗದ ಪರಿಚಯವಿಲ್ಲ. ಹನುಮಂತನ ತ್ಯಾಗ ಮತ್ತು ಕೃತಿ ಸನ್ಯಾಸ ಯೋಗಕ್ಕೊಂದು ದೀರ್ಘದಂಡ ನಮಸ್ಕಾರವನ್ನು ಹೇಳಬೇಕು.
ಜೈ ಆಂಜನೇಯ, ಜೈ ಮಾರುತಿ.